ಎಲ್ರಿಗೂ ನಮಸ್ಕಾರ. ಪರಂಪರೆ ಪುನರುತ್ಥಾನ ವಿದ್ಯಾಕೇಂದ್ರ ಮತ್ತು ಬನವಾಸಿ ಕನ್ನಡಿಗರು ಈ ಒಂದು ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತು ನಾವು ಕಲಾಸಿಪಾಳ್ಯದ ಮಧ್ಯಭಾಗದಲ್ಲಿರುವಂತಹ ಜಯಚಾಮರಾಜೇಂದ್ರ ಒಡೆಯರ್ ಅವರ ಪುತ್ಥಳಿಯ ಮುಂಭಾಗದಲ್ಲಿದ್ದೀವಿ. ಇಂದು ನೂರ ಆರನೆಯ ಜನ್ಮ ದಿನೋತ್ಸವ ಜಯಚಾಮರಾಜೇಂದ್ರ ಒಡೆಯರ್ ಅವರದ್ದು. ಈ ಒಂದು ಪುತ್ಥಳಿಯನ್ನು ನೀವೇನ್ ನೋಡ್ತಾ ಇದ್ದೀರಾ, ಇದನ್ನ ಬಹಳಷ್ಟು ಜನರಿಗೆ ಇಲ್ಲಿ ಬಂದಾಗ ನೀವು ನೋಡಿರಬಹುದು. ಕೆಲವೊಂದಿಷ್ಟು ವರ್ಷಗಳ ಹಿಂದೆ ಇದನ್ನ ನಡೆಸೋದಿಕ್ಕೆ ಮತ್ತೆ ಇದನ್ನ ನೋಡ್ಕೊಳ್ಳೋದಿಕ್ಕೆ ಆ ಕಷ್ಟ ಬೀಳ್ತಾ ಇದ್ದಂತಹ ಒಂದು ಕಾಲ ಇತ್ತು. ಇವತ್ತಿಗೆ ನೂರ ಆರನೇ ಒಂದು ಜನ್ಮದಿನೋತ್ಸವದ ಅಂಗವಾಗಿ ಇಲ್ಲಿನ ಈ ಒಂದು ಪುತ್ಥಳಿಯನ್ನ ಯಾರು ಸ್ಥಾಪನೆ ಮಾಡಿದ್ರು, ಗೋವಿಂದ ಸ್ವಾಮಿ ಮೊದಲಿಯಾರ್ ಅಂತ ಹೇಳಿ, ಅವರ ಮೊಮ್ಮಗಳ ಮೊಮ್ಮಗ ಆದಂತಹ ದಿನೇಶ್ ಅವರು ನಮ್ಮಲ್ಲಿ ಬಂದು ಕೇಳ್ಕೊಳ್ತಾರೆ, ಈ ರೀತಿ ಇದನ್ನ ಸಂರಕ್ಷಣೆ ಮಾಡ್ಬೇಕು ಮತ್ತೆ ಅದನ್ನ ನಾವು ಮುಂದೆ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕೇಳ್ಕೊಂಡಾಗ ನಮ್ಮ ಪುಸ್ತಕ ಆದಂತಹ ಕಲ್ಯಾಣಪುರ ಭೂ ಭೂದೃಶ್ಯ ಅನ್ನುವಂತಹ ಒಂದು ಪುಸ್ತಕದ ಬಿಡುಗಡೆ ಸಮಾರಂಭದಲ್ಲಿ Mysore ಮಹಾರಾಜರಾದಂತಹ ಜಯಚಾಮರಾಜೇಂದ್ರ ಒಡೆಯರ್ ಅವರ ಅಳಿಯ ಆಗಿರುವಂತಹ ರಾಜಾಚಂದ್ರ ಸರ್ ಅವರು ಬಂದಿರ್ತಾರೆ. ಅವತ್ತು ಆ ದಿನೇಶ್ ಸರ್ ಅವರು ಪತ್ರವನ್ನ ತಗೊಂಡ್ ಬಂದು ನಮ್ಮ ಪರಂಪರೆ ಪುನರುತ್ಥಾನ ವಿದ್ಯಾಕೇಂದ್ರದ ಮುಖಾಂತರವಾಗಿ ರಾಜಾಚಂದ್ರ ಸರ್ ಹತ್ರ ಒಂದು ಪ್ರಪೋಸಲ್ ಅನ್ನ ಇಡ್ತಾರೆ. ಪ್ರಪೋಸಲ್ ಅನ್ನ ಇಟ್ಟು ಈ ಒಂದು ಪುತ್ಥಳಿಯನ್ನ ನಾವು ಹೇಗಾದ್ರೂ ಮಾಡಿ ಸೇಫ್ ಗಾರ್ಡ್ ಮಾಡ್ಬೇಕು ಮತ್ತೆ ಅದನ್ನೆಲ್ಲ ಇದ್ ಮಾಡ್ಬೇಕು ಅಂತ ಹೇಳಿ ನೀವು ನೋಡ್ಬೋದು. ಆಗಿನ ಅವಾಗ ನಾವು ನೋಡೋದಕ್ಕೂ ಈಗ ನೋಡೋದಕ್ಕೂ ಸಹ ಅದು ಬಹಳ ಸಾಕಷ್ಟು ವ್ಯತ್ಯಾಸವನ್ನ ನಾವು ನೋಡಬಹುದು. ಆಗ ಪಾರಿವಾಳಗಳೆಲ್ಲ ಬಂದು ಕೂತ್ಕೊಳ್ತಾ ಇತ್ತು, ಇಲ್ಲೆಲ್ಲ ಗಲೀಜ್ ಮಾಡೋದು ಅದೆಲ್ಲ ಮಾಡ್ತಾ ಇತ್ತು. ಈಗ ಅವರು ದಿನೇಶ್ ಅವರು ನಮ್ಮ ಹತ್ರ ಕೇಳ್ಕೊಂಡಾಗ ರಾಜಾಚಂದ್ರ ಸರ್ ಆಗಿರಬಹುದು ಮತ್ತು ಅರಸು ಫೌಂಡೇಶನ್ ಆಗಿರಬಹುದು, ಕಂಪ್ಲೀಟ್ ಅರಮನೆಯ ಸದಸ್ಯರು ಯಾರ್ಯಾರಿದ್ದಾರೆ ಅವರೆಲ್ಲರೂ ಸಹ, ಅವರ ಮೊಮ್ಮಕ್ಕಳು, ಅವರ ಮಕ್ ಮಕ್ಕಳು ಎಲ್ಲರೂ ಸಹ ಜೊತೆ ಸೇರಿ ಈ ಒಂದು ಪುತ್ಥಳಿಯನ್ನ ನವೀಕರಣಗೊಳಿಸಿದ್ದಾರೆ. ನವೀಕರಣಗೊಳಿಸಿ ಇವತ್ತೇನ್ ಮಾಡಿದ್ದಾರೆ ಅಂತಂದ್ರೆ ನೂರ ಆರನೆಯ ಜನ್ಮದಿನೋತ್ಸವದಂದು ಅವರೆಲ್ಲರೂ ಸಹ ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ನೂರ ಆರನೇ ಜನ್ಮದಿನೋತ್ಸವನ್ನ ಆಚರಣೆ ಮಾಡಿದ್ದಾರೆ.
ಇವತ್ತು ನಾವು ಕಲಾಸಿಪಾಳ್ಯದಲ್ಲಿದ್ದೀವಿ. ಇದು ಬೆಂಗಳೂರು ಮಧ್ಯದಲ್ಲಿರುವಂತಹ ಕೇಂದ್ರ, ನಮ್ಗೆಲ್ಲ ಗೊತ್ತು. ಬಸ್ ಸ್ಟ್ಯಾಂಡು ಮತ್ತೆ ಸಾಕಷ್ಟು ವಹಿವಾಟುಗಳು ನಡೆಯುವಂತಹ ಜಾಗ. ಈ ಮಧ್ಯ ಜಾಗದಲ್ಲಿ ಮಹಾರಾಜ ಪ್ರತಿಮೆನ ಯಾರು ಸ್ಥಾಪನೆ ಮಾಡಿದ್ರು ಅಂದ್ರೆ ಗೋವಿಂದ ಸ್ವಾಮಿ ಮೊದಲಿಯಾರ್ ಅವರು. ಅವ್ರು ಯಾರು ಅಂದ್ರೆ ಮಹಾನ್ ಮಹಾರಾಜರ ಭಕ್ತರಾಗಿದ್ರು. ಇಲ್ಲಿ ಸಾಕಷ್ಟು ಅವರು ಫಿಲಾಂಥ್ರಫಿ ಕೆಲಸ ಕೂಡ ಮಾಡಿದ್ದಾರೆ, ಅಂದ್ರೆ ಸಾಮಾಜಿಕ ಕೆಲಸ ಮಾಡಿದ್ದಾರೆ, ದೇವಸ್ಥಾನಗಳು ಕಟ್ಸಿದ್ದಾರೆ. ಇವರ ಒಂದು ಸಂಬಂಧ ಹೇಗೋಗುತ್ತೆ ಅಂದ್ರೆ, ಕಲಾಸಿಪಾಳ್ಯದಲ್ಲಿ ಒಂದು ರಸ್ತೆ ಇದೆ, ಆರ್ಮುಗಂ ಮೊದಲಿಯಾರ್ ರಸ್ತೆ ಅಂತ. ಆ ಆರ್ಮುಗಂ ಮೊದಲಿಯಾರ್ ಯಾರು ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರಿಗೆ ಅವರು ವೈದ್ಯರಾಗಿದ್ರು, ಒಂದು ಪರ್ಸನಲ್ ಡಾಕ್ಟರ್ ಆಗಿದ್ರು. ಆ ಒಂದು ಕನೆಕ್ಷನ್ ಇಂದ ಮಹಾರಾಜರ ಲಿಂಕ್ ಈ ಫ್ಯಾಮಿಲಿಯಲ್ಲಿ ಬೆಳೀತಾ ಹೋಯ್ತು. ಮಹಾರಾಜರಿಗೆ ಸಾಕಷ್ಟು ಸೇವೆಗಳು ಮಾಡ್ತಾ ಹೋದ್ರು. ಅವರ ಮೊಮ್ಮಗ ಆದಂತಹ ದಿನೇಶ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್ ಹೇಳಿ, ನಿಮ್ ತಾತ ಅವ್ರು ಯಾಕೆ ಈ ಸ್ಟ್ಯಾಚುನ್ ಕಟ್ಟಿಸ್ಬೇಕಂತ ಅವ್ರಿಗೆ ಮನ್ಸಿಗೆ ಬಂತು?
ಅದು ಆ್ಯಕ್ಚುಲಿ ಅವ್ರ ಮಿಸ್ಸಸ್ ಇಂದಿರಾ ಇಂದ್ರಾಣಿ ಅಮ್ಮ ಅಂತಿದ್ರು, Mysore ಲ್ಲಿ ಇದ್ರು, ಇಟ್ಕೆಗೂಡಲ್ಲಿ. ಅವ್ರ ಸ್ವಂತ ಹುಟ್ಟು ಬೆಳೆದಿರೋದೆಲ್ಲ ಅಲ್ಲಿ. ಅಲ್ಲಿಂದ ಮದುವೆ ಮಾಡ್ಕೊಂಡು ಇಲ್ಲಿ ಬಂದರು. ಆ ಜ್ಞಾಪಕಕ್ಕೋಸ್ಕರ ಇದನ್ನ ಹದಿನೆಂಟು ಲಕ್ಷ ರೂಪಾಯಿ ಮನೆ ಮಾರಿ, ಕೆಂಗೇರಿ ಮನೆ ಮಾರಿ ಇದನ್ನ ಅನಾವರಣ ಮಾಡಿದ್ದಾರೆ ಜಯಚಾಮರಾಜೇಂದ್ರ ಒಡೆಯರ್. ಅದನ್ನ ನಾವು ಮೂರನೇ ತಲೆಮಾರೆ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಮೊಮ್ಮಕ್ಕಳು ಆರು ಜನ ಇದ್ದಾರೆ, ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ, ಸ್ಥಾಪನೆ ಮಾಡಿದಾಗ ಹೇಗಿತ್ತು ಸರ್? ಯಾವ ವರ್ಷದಲ್ಲಿ ಸ್ಥಾಪನೆ ಮಾಡಿದ್ರಿ ಸ್ಟ್ಯಾಚು? ಇದಕ್ಕೆ ಎಷ್ಟು ಕಷ್ಟಪಟ್ರಿ ಪರ್ಮಿಷನ್ ತಗೊಳಕ್ಕೆ?
ಅದಕ್ಕೆ ಮುಂಚೆ ಬಂದು ಡಯಾಗ್ನಲ್ ರೋಡ್ ಇತ್ತು, ಟೆಂಟ್ ಹಾಕ್ಬಿಟ್ಟು ಒಂದು ಫೋಟೋ ಹಿಡ್ಕೊಂಡು ಮಾಡ್ತಾ ಇದ್ರು. ಆಮೇಲೆ ಪರ್ಮಿಷನ್ ಕೊಟ್ಟರು. ಪರ್ಮಿಷನ್ ಆದ್ಮೇಲೆ ಇದನ್ನ ಅನಾವರಣ ಮಾಡಿದ್ದಾರೆ ಅವರು.
ಓಕೆ, ಸೊ ಈಗ ಈಗಿರುವಂತಹ ಸಮಸ್ಯೆಗಳೇನು ಮತ್ತೆ ಹೇಗಿದೆಲ್ಲ ಈಗ ಸಾಲ್ವ್ ಆಗಿ ಈಗ ಆಚರಣೆ ಆಯ್ತು, ಅದ್ರ ಬಗ್ಗೆನೂ ಹೇಳಿ.
ಆಚರಣೆ ಅಂದ್ರೆ ನಮ್ಮ ರಾಜೀವ್ ಅವ್ರು ಬಂದು ಒಂದು ಲೆಟರ್ ಕೊಟ್ಟಿದ್ದೆ, ಒಂದು ಸ್ವಲ್ಪ ಮುಂದೆ ನಿಂತ್ಕೊಂಡು. ನಮ್ಗೆ ಸೋರ್ಸ್ ಇರಲಿಲ್ಲ, ದೇವಸ್ಥಾನ ನಡ್ಸಕ್ಕೆ ನಡ್ಸಕ್ಕೆ ತುಂಬ ಇದಾಗಿದೆ. ಅದಕ್ಕೆ ಹೇಳ್ಬಿಟ್ಟು ಇವ್ರನ್ನ ಮೀಟ್ ಮಾಡಿದೆ. ಇವ್ರು ರಾಜೀವ್ ಚಂದ್ರನವ್ರನ್ನ ಮೀಟ್ ಮಾಡಿದ್ರು. ಮೀಟ್ ಮಾಡಿ ಇದನ್ನ ಮುಂದಕ್ಕೆ ತಗೊಂಬಂದು ಏನೋ ಒಂದು ಹಳೇದನ್ನ ಹೊಸಾದ್ ಮಾಡಿ ಒಂದು ಅವ್ರದ್ದು ಬರ್ತಡೇ ದಿನಾಚರಣೆ ಮಾಡ್ತಾ ಇದ್ವಿ.
ಹೌದು
ಇವತ್ತು ಬೆಂಗಳೂರು ಸೆಂಟ್ರಲ್ ಇರುವಂತಹ ಕಲಾಸಿಪಾಳ್ಯದಲ್ಲಿರುವಂತಹ ಅವರ ಒಂದು ಪುತ್ಥಳಿ ಮುಂದೆ ಆಚರಣೆ ಮಾಡ್ತಾ ಇದೀವಿ. ನಿಮ್ಗೆ ಏನ್ ಅನ್ಸುತ್ತೆ?
ಹೌದು. ಅಲ್ಲ, ಜಯಚಾಮರಾಜೇಂದ್ರ ಒಡೆಯರವರು ಈ ಕರ್ನಾಟಕ ನಾವೇನ್ ಹೇಳ್ತೀವಿ ಅದರಲ್ಲಿ Mysore ಮಹಾ ಸಂಸ್ಥಾನದಲ್ಲಿ ಅವರು ಕಡೆಯ ಮಹಾರಾಜರು. ಅದಲ್ಲದೆ ಅವರು ರಾಜರಲ್ಲದೇನೆ ಅವರು ರಾಜತ್ವವನ್ನು ಬಿಟ್ಕೊಂಡು ಅವರು ಜನಗಳ ಹೃದಯ ಸಿಂಹಾಸನದಲ್ಲಿ ಇದ್ದಾರೆ, ಇವತ್ತು ಸಹ ಇದ್ದಾರೆ.
ಹೌದು
ಇದಕ್ಕೊಂದು ಕಾರಣ ಏನಪ್ಪಾ ಅಂದ್ರೆ, ನಿನ್ನೆ ತಾನೇ ನೀವು ನೋಡಿದ್ದೀರಾ, ಮುನಿರೆಡ್ಡಿ ಪಾಳ್ಯದಲ್ಲಿ ಅವ್ರದ್ದೊಂದು ಇನ್ನೊಂದು ಹೊಸ ಪುತ್ಥಳಿ ಮಾಡಿದ್ದಾರೆ ಸರ್. ನಾವ್ ಯಾರು ಏನ್ ಪ್ರಯತ್ನ ಪಟ್ಟಿಲ್ಲ, ಸರ್ಕಾರದವರೇ ಅವರು ಇದರಲ್ಲೇ ಮಾಡಿದ್ದಾರೆ.
ಹೌದು ಹೌದು
ಅದಕ್ಕೊಂದು ಜೆ ಸಿ ನಗರ ಅಂತಾನೂ ಹೆಸರಿಟ್ಟಿದ್ದಾರೆ.
ಹೌದು
ಅದಲ್ಲದೆ ಇವರು ಮಹಾರಾಜರು ತ್ಯಾಗ ಮಾಡಿದ್ದಲ್ದೇನೆ ಮುಂದೆ ಅವರು ರಾಜ ಪ್ರಮುಖರಾಗಿದ್ರು. ಐವತ್ತರಿಂದ ಐವತ್ತಾರವರೆಗೆ ಮೈಸೂ Mysore ರಾಜ್ಯಕ್ಕೆ ರಾಜ ಪ್ರಮುಖರಾಗಿದ್ರು. ಅದನ್ನು ಬಿಟ್ಕೊಳ್ ಅದನ್ನ ರಾಜ್ಯದ ಏಕೀಕರಣ ಆಗ್ಬೇಕು ಅಂತಂದಾಗ ಫಜಲ್ ಅಲಿ ಕಮಿಷನ್ ಅವರು ಬಂದು ಕೇಳ್ತಾರೆ, ಯಾಕೆಂದ್ರೆ ನಿಮ್ಗೆ ಇದು ವಂಶ ಪರಿ ಪರವಂತ ಬಂದ ಒಂದು ಸರ್ಕಾರ ಕೊಟ್ಟಿದ್ದಂತ ಒಂದು ಗ್ಯಾರಂಟಿ, ನೀವು ರಾಜ ಪ್ರಮುಖರಾಗಿರ್ತೀರಾ, ನಿಮ್ಮ ಉತ್ತರಾಧಿಕಾರಿಗಳೇ ರಾಜ ಪ್ರಮುಖರಾಗಿರ್ತೀರಾ ಅಂತ ಹೇಳಿದ ಕಾಲ ಅದು.
ಹ್ಮ್ ಹ್ಮ್
ಬಿಟ್ ಇಲ್ಲ, ನಾನು ನನ್ನ ಕನ್ನಡ ಜನತೆ ಒಂದಾಗದಾದ್ರೆ ನಾನು ಇದ್ಯಾ ಮಹಾತ್ಯಾಗ ಅಂತ ಹೇಳಿ ಅದನ್ನು ಬಿಟ್ಕೊಡ್ತಾರೆ
ಹ್ಮ್ ಅದಕ್ಕೆ ಅವ್ರನ್ನ ಕರ್ನಾಟಕ ರತ್ನ ಸಿಂಹಾಸನ
ಸಿಂಹಾಸನ. ಅದಕ್ಕೆ ಅವ್ರು Mysore ಅಂತಂದ್ರು ಸಾಕು, ಕೊನೆಗೆ ಅವರು ಯಾವಾಗ ಇದು ಕರ್ನಾಟಕ ಅಂತ ಅನ್ನೋ ಒಂದು ನಾಮಕರಣ ಆಯ್ತು, ಅವಾಗ ಅವ್ರು ಗದಗದಲ್ಲಿ ಹೋದಾಗ ಮಾತಾಡ್ತಾರೆ.
ಹಾ ಹ್ಮ್ ಹ್ಮ್
ಅವಾಗ ಹೇಳ್ತಾರೆ, ನನ್ನ ಹೃದಯ ಸಿಂಹಾಸನದಲ್ಲಿ ಅದೇ ಒಂದು ದೊಡ್ಡ ಸಿಂಹಾಸನ, ಸಿಂಹಾಸನ ಹೋದ್ರೂ ಪರವಾಗಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಕುವೆಂಪುನವ್ರು ಹೇಳ್ತಾರೆ, ಬೇರೆಯವರೆಲ್ಲ ಸಿಂಹಾಸನ ಏರಿ ದೊಡ್ಡವರಾದ್ರೆ ಇವರು ಸಿಂಹಾಸನ ಇಳಿದು ದೊಡ್ಡವರಾದ್ರು.
ಹ್ಮ್ ಹ್ಮ್ ಹೌದು.
ಯಾಕೆಂದ್ರೆ ಪರ್ಟಿಕ್ಯುಲರ್ಲಿ ನೀವು ಮೈಸ್ ಬೆಂಗಳೂರು ಅಂತ ನೋಡಿದಾಗ ಅವರ ಒಂದು ಸಾಧನೆಗಳು, ಅವರ ಕೊಟ್ಟಿರಕ್ಕಂತ ಇದುಗಳು ಅಸಾಧ್ಯ.
ಹ್ಮ್ ಹ್ಮ್
ನಿಮ್ಗೆ ಹೇಳ್ಬೇಕು ಅಂದ್ರೆ ಎಚ್ ಎ ಎಲ್ ಸಂಸ್ಥಾ ಸ್ಥಾಪನೆ ಆಗಿದ್ದು ಅವರಿಂದ. ಅವರು ವಾಲ್ಚಂದ್ ಅವ್ರು ಬಂದ್ಬಿಟ್ಟು ಇಂಡಿಯಾದಲ್ಲೆಲ್ಲ ಸುತ್ತಬಿಟ್ಟು ಯಾರು ದುಡ್ಡು ಕೊಡಿ ಅಂತ ಕೇಳಿದ್ರು, ಯಾರು ಕೊಡಲ್ಲ ಅಂದ್ರು.
ಹ್ಮ್
ಮಹಾರಾಜರು ಹೇಳಿದ್ರು, ನಾನು ಏಳ್ನೂರು ಎಕರೆ ಕೊಡ್ತೀನಿ, ಇಪ್ಪತ್ತೈದು ಲಕ್ಷ ಕೊಡ್ತೀನಿ, ಬಿಟ್ಟಿ ನೀರ್ ಕೊಡ್ತೀನಿ, ಬಿಟ್ಟು ಎಲೆಕ್ಟ್ರಿಕ್ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅದು ನಮ್ಮ ದೇಶ ಕಾಪಾಡ್ತಾ ಇರೋ ಒಂದು ಸಂಸ್ಥೆ.
ಹೌದು, ಖಂಡಿತವಾಗಿ.
ಅದೇ ಅಲ್ಲದೆ I T I ಸಂಸ್ಥಾ ಸ್ಥಾಪನೆ ಆಗ್ಬೇಕಾದಾಗಲೂ ಮಹಾರಾಜರೇ ಕೊಟ್ಟಿದ್ರು.
ಹ್ಮ್
ಇನ್ನು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲೇ ಇಂಡಿಯಾದ ಸಂಸ್ಥಾನ ಬಂದ್ಬಿಟ್ಟು ನಾನು I T I ಸ್ಥಾಪನೆ ಮಾಡ್ಬೇಕು ಅಂದಾಗ ಬನ್ನಿ ನಮ್ಮಲ್ಲೇ ಮಾಡಿ.
ಹ್ಮ್ hmm ಹ್ಮ್ ಹ್ಮ್
ಹಾಗೆ ನೀವು ಟಿ ಬಿ ಇನ್ಸ್ಟಿಟ್ಯೂಟ್ ನೋಡ್ಬೋದು. ಅದೇ ಬೆಂಗಳೂರು ನಗರದಲ್ಲಿ ಸಿ ಐ ಟಿ ಬಿ ಅಂತ ಸ್ಥಾಪನೆ ಮಾಡಿದ್ದೆ ಮಹಾರಾಜ.
ಹೌದು.
ಅಲ್ಲಿವರೆಗೆ ಸಿ ಐ ಟಿ ಬಿ ಅಂತ ಇವತ್ತು ಏನ್ ಬಿ ಡಿ ಅಂತೀರಾ, ಅದು ಸಿ ಐ ಟಿ ಬಿ ಅಂತ ಸ್ಥಾಪನೆ ಮಾಡಿದ್ದೆ ಮಹಾ ಜಯಚಾಮರಾಜ.
ಹ್ಮ್ ಹ್ಮ್ ಹೌದು.
ಜಯನಗರ, ರಾಜಾಜಿನಗರ ಅಂತ ಒಂದು ದೊಡ್ಡ ಒಂದು ಇವತ್ತೇನು ಇವು ಮೊದ್ಲು ಅದಕ್ಕಿಂತ ಮುಂಚೆ ಬೆಂಗಳೂರಲ್ಲಿ ಏನಿತ್ತು, ಒಂದ್ ಕಡೆ ಬಸವನಗುಡಿ, ಇನ್ನೊಂದ್ ಕಡೆ ಮಲ್ಲೇಶ್ವರಂ ಬಿಟ್ರೆ ಬೆಂಗಳೂರು ಏನಿರ್ಲಿಲ್ಲ.
ಮಲ್ಲೇಶ್ವರ. ಹೌದು.
ಇನ್ನೊಂದ್ ಕಡೆ ಕಂಟೋನ್ಮೆಂಟ್ ಅಷ್ಟೇ,
ಹಳೆಪೇಟೆ.
ಹಳೆ ಇದೊಂದು ಕೋಟೆ ಬಿಟ್ಬಿಟ್ರೆ ಏನಿರ್ಲಿಲ್ಲ.
ಹೌದು.
ಬೆಂಗಳೂರನ್ನು ಉದ್ದ ಅಗಲ ಏನೇನ್ ನೋಡ್ತಾ ಇದೀವಿ ಇವತ್ತು, ಅದಕ್ಕೆಲ್ಲ ಮೂಲಭೂತ ಕಾರಣ ಸಿ ಐ ಟಿ ಬಿ ಸ್ಥಾಪನೆ ಮಾಡಿ ಜಯನಗರ ಒಂದು ರಾಜ ರಾಜಾಜಿನಗರ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಂತ ಮಾಡಿದವಾಗ ಇದು ನಾಡೆ
ಹ್ಮ್ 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 ಹೌದು. ಹೆಮ್ಮೆ ಪಡ್ಬೇಕು.
ಜನಗಳು ಇರ್ತಕ್ಕಂಥ ಅದು ಇಂಟಗ್ರೇಟೆಡ್ ಟೌನ್, ಇಂಡಸ್ಟ್ರಿ ಕಮ್ ರೆಸಿಡೆನ್ಸ್ ಅಂತ ಮಾಡಿದ್ದು.
ಹೌದು.
ಇವತ್ತು ಅದು ಇವತ್ತು ಪ್ರಪಂಚದಲ್ಲಿ ಬೆಂಗಳೂರು ಒಂದು ದೊಡ್ಡ ಒಂದು ಸಿಲಿಕಾನ್ ಸಿಟಿ ಇರ್ಬೋದು, ಇನ್ ಸಾಫ್ಟ್ವೇರ್ ಸಿಟಿ ಇರ್ಬೋದು, ಏನೇನ್ ಹೇಳ್ತೀರಾ ಅದಕ್ಕೆಲ್ಲ ಮೂಲಭೂತ ಕಾರಣ ಜಯಚಾಮರಾಜ.
ಹ್ಮ್ ಹೌದು, ಖಂಡಿತ.
ಅಂತವ್ರನ್ನ ನಾವು ನೆನ್ಸ್ಕೊಳ್ದೇನೆ ಇರೋದು ನಮ್ಮ ದುರದೃಷ್ಟ.
ಖಂಡಿತ.
ಅದಕ್ಕೆ ನಾನು ಇವತ್ತು ಈ ಗೋವಿಂದ ಸ್ವಾಮಿ ಮೊದಲಿಯಾರ್ ಅವರು ಅವ್ರ ಸ್ವಂತ ದುಡ್ಡಲ್ಲಿ ಇದನ್ನ ಮಾಡಿ ಮಾಡಿದ್ರಿಂದ ಇವತ್ತು ನಾವು ಇಲ್ಲಿ ಬರೋದಕ್ಕೊಂದು ಅವಕಾಶ ಆಯ್ತು.
ಹ್ಮ್
ನೀವು ಒಂದ್ ಕಾರಣ, ನೀವು ನನ್ಗೊಂದು ಕರೆದು ಬಿಟ್ಟು ಇದೊಂದ್ ಸ್ವಲ್ಪ ಜೀರ್ಣೋದ್ಧಾರ ಮಾಡಿ ಅಂದ್ರೆ ಏನೋ ನನ್ನ ಕೈಲಾದಷ್ಟು ನಾವು ಮಾಡಿದೀವಿ, ಇದೇ ತರ ಮುಂದೆ ನಡ್ಸ್ಕೊಂಡು ಹೋಗ್ತೀರಾ ಅಂತ ಅನ್ಕೊಂಡು.
ಖಂಡಿತ
Thank you.
ಖಂಡಿತ ಸರ್. ಇವತ್ತು ನಮ್ ಜೊತೆ ಯಾರಿದ್ದಾರೆ ಅಂದ್ರೆ ನೀವ್ ಯಾರು ನೋಡೇ ಇರಲ್ಲ ಅವ್ರನ್ನ. ಯಾರು ಅಂದ್ರೆ ನಮ್ಮ Mysore ಮಹಾರಾಜರಾದಂತಹ ಜಯಚಾಮರಾಜೇಂದ್ರ ಒಡೆಯರ್ ಅವರ ಮೊಮ್ಮಕ್ಕಳಾದಂತಹ ರುದ್ರ ಪ್ರತಾಪ್ ಸಿಂಗ್ ಮತ್ತೆ ಸಂಯುಕ್ತ ಲಕ್ಷ್ಮಿ ಅವರು, ಇವರಿಬ್ರು ಇದ್ದಾರೆ. ಸರ್, ಫಸ್ಟ್ ಆಫ್ ಆಲ್ ಇವತ್ತು ಜಯಚಾಮರಾಜೇಂದ್ರ ಒಡೆಯರ್ ಅವರ ವರ್ಧಂತಿ, ನಿಮ್ಗೆ ಅವ್ರ ಮೊಮ್ಮಕ್ಕಳಾಗಿ ನಿಮ್ಗೆ ಏನ್ ಅನ್ಸುತ್ತೆ?
ಭಾಳ ಖುಷಿ ಆಗುತ್ತೆ ನಮಗೆ.
ಓಕೆ
ಎಸ್ಪೆಷಲಿ ಇವರು ಸ್ವಂತ ದುಡ್ಡು ಖರ್ಚು ಮಾಡಿ ಸ್ಟ್ಯಾಚು ಕಟ್ಟಿರೋದಂತ ರಾಜ ಅಂಕಲ್ ನನಗೆ ಬಂದು ಹೇಳಿದ್ರು ಮೊದಲು. ಫಸ್ಟ್ ನನಗೆ ನಂಬಿಕೆನೇ ಆಗಲಿಲ್ಲ.
ಓಕೆ
ಇಲ್ಲಿಗೆ ಬಂದಾದಮೇಲೆ ಅವ್ರು ಕೇಳ್ಕೊಂಡ್ರು ಒಂದು ಸ್ವಲ್ಪ ರೆನೋವೇಷನ್ ಮಾಡೋಣ ಹೀಗೆ ಹಾಗೆ ಅಂತ. ನಮ್ಮ ಫೌಂಡೇಶನ್ ಕಡೆಯಿಂದ ನಮ್ಮ ಕೈಲಿ ಎಷ್ಟು ಆಗಿ ಆಗುತ್ತೆ ಅಷ್ಟು ಮಾಡಿದ್ದೀವಿ. ಇನ್ನು ಮುಂದೆನೂ ಸಪೋರ್ಟ್ ಮಾಡೋಣ ಅಂತ.
okay okay sir, ಏನ್ ಏನು ಖುಷಿ ಅನ್ಸುತ್ತೆ ಸರ್? ನಿಮ್ಮ ತಾತ ಅವ್ರ ಬಗ್ಗೆ ಏನಾದ್ರು ಒಂದೆರಡು ವಿಷಯ, ನಿಮ್ ಬಾಲ್ಯದಲ್ಲಿ ನಡೆದಿತ್ತು ಒಂದೆರಡು ವಿಷಯ ಹಂಚ್ಕೊಬೋದಾ?
ಅವರು ನಾವು ಹುಟ್ಟಿದ ಮೇಲೆ ಹುಟ್ಟಾಗ ಇವರು ತೀರೋಗ್ಬಿಟ್ಟಿದ್ರು.
ಓಕೆ.
ಬಟ್ ಒಂಥರ ಒಂದು ಅವ್ರು ಒಂಥರ ನೆನಪಿದೆ ಅವ್ರು.
Okay
ಆ್ಯಕ್ಚುಲಿ ನಾವು ನೋಡಿದ್ದೀವಿ, ಅವ್ರ ಜೊತೆ ಮಾತಾಡಿದ್ದೀವಿ, ಇಂಟ್ರಾಕ್ಷನ್ ಅದೇನೋ ಒಂದಿದೆ ನಮ್ಗೆ ಸೋಲ್ ಕನೆಕ್ಷನು ಏನೋ ಒಂದು ಇರ್ಬೋದು.
okay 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 ಎಲ್ಲ ಮೊಮ್ಮಕ್ಳಿಗೆ.
ಬರೀ ನನಗಲ್ಲ, ಇಡೀ ಎಲ್ಲ ಮೊಮ್ಮಕ್ಳಿಗೂ ಒಂಥರ ಅವರು
Okay
central force. ನಮ್ಮ ಕಸಿನ್ಸ್ಗೆಲ್ಲ ಒಂಥರ ಜೊತೆಲಿ ಇರೋ ಇರೋಕ್ಕೆ ಇವರೇ ಕಾರಣ.
ಓಕೆ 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 ಮತ್ತೆ ಅವ್ರ ಸಾಧನೆ ಬಗ್ಗೆ, ಯಾಕಂದ್ರೆ ಅವ್ರನ್ನ ಮಾಮೂಲಿ ಮಹಾರಾಜರು ಅಂತ ಹೇಳಲ್ಲ, ಕರ್ನಾಟಕ ಜನರ ಹೃದಯ ಸಿಂಹಾಸನಾಧೀಶ್ವರ ಅಂತಾರೆ. ಆ ಬಿರುದು ಬಹುಶಃ ಇಡೀ ಇತಿಹಾಸದಲ್ಲಿ ಪ್ರಪಂಚದಲ್ಲಿ ಯಾವ ರಾಜರಿಗೂ ಸಿಕ್ಲಿಲ್ಲ ಅಂತ ಒಂದು ವಂಶ ಅದು, ಅಂತ ಒಂದು ರಾಜರು ಅವರು. ಏನನ್ಸುತ್ತೆ ಸರ್ ಅದ್ರ ಬಗ್ಗೆ ನಿಮ್ಗೆ?
ಅದು ಅವರು ಅಂದರೆ ನಮಗೂ ಒಂಥರ ಅವ್ರು ನಮ್ಮ ತಾತ ಇದ್ರು ನಮಗೆ ಒಂಥರ ದೇವರು.
ಹೌದು
ನಾವು ಅವ್ರನ್ನ ನಮ್ಮ ಸಾಧನೆಯಲ್ಲಿ ಅವ್ರನ್ನ ನೆನೆಸ್ಕೊಂಡು ನಾವು ಸಾಧನೆ ಮಾಡ್ತೀವಿ, ಆ ಥರ ಬಂದಿದೆ
ಹೌದು. ಆಮೇಲೆ ಒಂದು ನೆನ್ಪು ಮಾಡ್ಕೊಳ್ಳೇಬೇಕಾಗಿತ್ತು, ಭಿಕ್ಷುಕರ ಬಗ್ಗೆ ಯಾರು ಚಿಂತೆ ಮಾಡಲ್ಲ, ಅವ್ರಿಗೋಸ್ಕರ ಒಂದು ಜಾಗ ಮಾಡ್ಕೊಟ್ರು. ಆ ಚಿಂತನೆಗಳೆಲ್ಲ ಅವ್ರ ಹೈ ಪ್ರೊಫೈಲ್ ಅಲ್ಲಿ ಇದ್ದಿ ಹೇಗೆ ಅವರು ಆ ಜನಸಾಮಾನ್ಯರಿಗೆ ಕನೆಕ್ಟ್ ಆಗ್ತಾ ಇದ್ರು, ಆ ಇದು ಹೇಗಿತ್ತು ಸರ್ ಅದು?
ಅದು. ಅವ್ರದ್ದು ಒಂದು ಒಂದು ಏನಂತೀರ, ಅದು ಅವ್ರ ಗ್ರೇಟ್ನೆಸ್ ಇದಿದೆ ಅದು. ಅದು ನಾವೆಲ್ಲ ಅದನ್ನ ಇದು ಮಾಡೋಕ್ಕಾಗ ರೆಪ್ಲಿಕೇಟ್ ಮಾಡೋಕ್ಕಾಗೋದಿಲ್ಲ, ಭಾಳ ಕಷ್ಟ.
ಖಂಡಿತ ಖಂಡಿತ ಖಂಡಿತ. ಅದಕ್ಕೆ ಅವರೆಲ್ಲ ಲೆಜೆಂಡ್ಸ್ ಆಗಿ ಉಳ್ಕೊಂಡ್ಬಿಟ್ಟಿದ್ದಾರೆ.
ಅವ್ರು ಅವರು ಒಬ್ಬರಲ್ಲಿ ಒಂದು ಹತ್ತು ಹದಿನೈದು ಏನಂತೀರ ಶಕ್ತಿಗಳು, ಮತ್ತು ಅದು ಒಂದು ಲೈಫ್ ಟೈಮಲ್ಲಿ ಇಷ್ಟೊಂದು ಅಚೀವ್ ಮಾಡೋದು ಭಾಳ ಅಪರೂಪ.
ಅದೇ ಎಕ್ಸ್ಪೆಷಲಿ ಮ್ಯೂಸಿಕ್ ಮ್ಯೂಸಿಕ್ ಬಗ್ಗೆ ನಾವ್ ಹೇಳೋದಾದ್ರೆ ಹೌದು.
ಮ್ಯೂಸಿಕ್ ಇರಲಿ, ಫಿಲಾಸಫಿ ಇರಲಿ, ವೈಲ್ಡ್ ಲೈಫ್ ಕಾಂಟ್ರಿಬ್ಯೂಷನ್ ಇರಲಿ, Civic ಎಲ್ಲದರಲ್ಲೂ ಆಲ್ ರೌಂಡರ್ ಅಂದರೆ
Okay okay ಇವನ್ ಸ್ಪಿರಿಚುಯಾಲಿಟಿ,
ಸ್ಪಿರಿಚುವಾಲಿಟಿ.
ಅದರಲ್ಲೂ ತುಂಬಾ ಅವರ ಒಂದು ತತ್ವಶಾಸ್ತ್ರ ಇಡೀ ಬಹುಶಃ ವೀಕ್ಷಕರೇ ಗೊತ್ತಿರ್ಲಿ, ಡಾಕ್ಟರ್ ರಾಧಾಕೃಷ್ಣನ್, ನಾವು ಟೀಚರ್ಸ್ ಡೇ ಸೆಲೆಬ್ರೇಟ್ ಮಾಡ್ತೀವಲ್ಲ, ಗ್ರೇಟ್ ಫಿಲಾಸಫರ್ ಅವರು ಒಂದ್ಸಲಿ ಹೇಳ್ತಾರೆ, ಜಯಚಾಮರಾಜೇಂದ್ರ ಒಡೆಯರ್ ಏನಾದ್ರೂ ಮಹಾರಾಜ ಆಗಿರ್ಲಿಲ್ಲ ಅಂದಿದ್ರೆ ನನಗಿಂತ ದೊಡ್ಡ ಫಿಲಾಸಫರ್ ಆಗ್ತಾ ಇದ್ರು ಅಂತ ಅವ್ರು ಹೇಳಿದ್ರು. ಅವ್ರದ್ದು ಒಂದು ಅದ್ಭುತ ಬುಕ್ ಆಧ್ಯಾತ್ಮದಲ್ಲಿ ದತ್ತಾತ್ರೇಯ ಅಂತ, ಅದನ್ನ ಓದ್ಬೇಕು. ಎಷ್ಟು ಚೆನ್ನಾಗಿದೆ ಅಂದ್ರೆ ತತ್ವಜ್ಞಾನನ ಅಷ್ಟು ಚೆನ್ನಾಗಿ ಬಿಡಿಸಿ ಹೇಳಿದ್ರು. ಜೊತೆಗೆ ಮ್ಯೂಸಿಕ್ ಬಗ್ಗೆ ಅವ್ರ ಕಾಂಟ್ರಿಬ್ಯೂಷನ್ ಗ್ರೇಟ್. ಟ್ರೆಡಿಷನಲ್ ಹಾಗೂ ಪಾಶ್ಚಾತ್ಯ ಸಂಗೀತ, ವೆಸ್ಟರ್ನ್ ಮ್ಯೂಸಿಕ್ ಅಲ್ಲೂ ಅವ್ರದ್ದು ಅಚೀವ್ಮೆಂಟ್ಸ್ ತುಂಬಾ ಇದೆ ಸರ್. ಅದ್ರ ಬಗ್ಗೆ ಏನಾದ್ರು ಒಂದೆರಡು ಮಾತು. ವೆಸ್ಟರ್ನ್ ಮ್ಯೂಸಿಕ್
ವೆಸ್ಟರ್ನ್ ಮತ್ತು ಇಂಡಿಯನ್ ಎರಡು ಮ್ಯೂಸಿಕ್ ಭಾಳ ಅವ್ರಿಗೆ ಇಂಟ್ರೆಸ್ಟ್ ಇತ್ತು. ವೆಸ್ಟರ್ನ್ ಮ್ಯೂಸಿಕ್ಕಲ್ಲಿ ಅಲ್ಲಿ ಮೆಟ್ನರ್ ಅಂತ ಒಬ್ಬರು ಕಂಪೋಸರ್ ಇದ್ದರು. ಅವ್ರಿಗೆ ಯಾರು ಜಾಸ್ತಿ ಕೇಳಿರಲಿಲ್ಲ ಅವ್ರ ಬಗ್ಗೆ. ಅವ್ರ ಹತ್ರ ದುಡ್ಡು ಇರಲಿಲ್ಲ. ಅವ್ರ ಅವ್ರ ಓನ್ ಕಾಂಪೋಸಿಷನ್ನ ಪ್ರೊಡ್ಯೂಸ್ ಇಂಗ್ಲೆಂಡಲ್ಲಿ.
ಅದು ಇಂಗ್ಲೆಂಡ್ ಅಲ್ಲ ಸರ್? ಇಂಗ್ಲೆಂಡ್ ಅಲ್ಲಿ ಅಂದ್ರೆ ಇವರು ಇಂಗ್ಲೆಂಡ್ ಭೇಟಿ ಮಾಡಿದಾಗ ಮೀಟ್ ಮಾಡಿದ್ರು ಅವ್ರನ್ನ.
ಬಟ್ ಅವ್ರು ಮೀಟೇ ಮಾಡಿರಲಿಲ್ಲ ಅವರು.
ಓಕೆ, ಹಾ ಹಾ ಓಕೆ ಓಕೆ
ಬರೀ ಪತ್ರದಲ್ಲಿ ಕರಸ್ಪಾಂಡೆನ್ಸ್ ಮಾಡಿಬಿಟ್ಟು ಅವರು ಒಂದಷ್ಟು ಅಮೌಂಟ್ ಕೊಟ್ಟು ಅವರು ಫಸ್ಟ್ ಪಬ್ಲಿಕೇಶನ್ ಶುರು ಮಾಡಿಸಿದ್ದು ನಮ್ಮ ತಾತ ಅವರೇ.
ಓಕೆ ಓಕೆ
ಮತ್ತು ಇಂಡಿಯನ್ ಕ್ಲಾಸಿಕಲಲ್ಲಿ ನಿಮ್ಗೆಲ್ಲರಿಗೂ ಗೊತ್ತು.
ಗೊತ್ತು, ಅವರು ನೂರ ಎಂಟು ಕೃತಿಗಳು ರಚಿಸಿದ್ದಾರೆ. ವೀಕ್ಷಕರ, ಇನ್ನೊಂದು ವಿಷಯ ಏನಂದ್ರೆ, ಜಯಚಾಮರಾಜೇಂದ್ರ ಒಡೆಯರ್ ಫೌಂಡೇಶನ್ ಅಂತ ಮಾಡ್ಕೊಂಡು ಈ ವಂಶಸ್ಥರೆಲ್ಲರೂ ಆ ನೂರ ಎಂಟು ಕೃತಿಗಳನ್ನ ಉಳಿಸ್ಲಿಕ್ಕೆ ಪುಸ್ತಕಗಳು ಮಾಡಿ ಹೊರಗ್ ತರ್ತಾ ಇದ್ದಾರೆ. ಇನ್ನ ಸಾಕಷ್ಟು ಕಾಂಟ್ರಿಬ್ಯೂಷನ್ಸ್ ತಮ್ಮ ಕಡೆಯಿಂದ ಮತ್ತು ಸರ್ ಸರ್ಕಾರದ ಕಡೆಯಿಂದನೂ ಬಂದ್ರೆ ಇನ್ನ ಚೆನ್ನಾಗಿರುತ್ತೆ. ನಮ್ಮ ಭಾರತಕ್ಕೆ ಈ ಒಂದು ರಾಜಮನೆತನದ ಇತಿಹಾಸ ಪ್ರಜ್ವಲವಾಗಿ ಮುಂದಿನ ಭವಿ ಪೀಳಿಗೆಗೆ ತಿಳಿಬೇಕು ಅನ್ನೋದೇ ಒಂದು ಉದ್ದೇಶ ಸರ್. ಖ್ಯಾತ ಇತಿಹಾಸ ತಜ್ಞರಾದಂತಹ ಡಾಕ್ಟರ್ ಪಂಪಾದೇವಿ ಅರಸ್ ಅವರು ನಮ್ ಜೊತೆ ಇದ್ದಾರೆ. ಮೊನ್ನೆ ತಾನೇ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಜಯಂತಿ ನಾವು ನಂಜನಗೂಡಿಲ್ ಭೇಟಿ ಆದ್ವಿ. ಮೇಡಮ್, ಏನ್ ಅನ್ಸುತ್ತೆ ಇವತ್ತು ಜಯಚಾಮರಾಜೇಂದ್ರ ಒಡೆಯರ್ ಅವರ ವರ್ಧಂತಿ?
ಆ, ತುಂಬಾ ಸಂತೋಷ ಆಗುತ್ತೆ.
ಹಾ
ಇದು ಹೇಗಾಗಿದೆ ಅಂತಂದ್ರೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಜಯಂತಿ ಆಗ್ಲಿ, ಜಯಚಾಮರಾಜ ಒಡೆಯರ್ ಜಯಂತಿ ಆಗ್ಲಿ, ಅಥವಾ ಮುಂದೆ ಇನ್ನೂ ಒಂದು ಆಲೋಚನೆ ಇದೆ, ಚಿಕ್ಕದೇವರಾಜ ಒಡೆಯರ್ ಜಯಂತಿ ಅಂತ ಹೇಳಿ ಕೋಟೆ ವೆಂಕಟರಮಣದಲ್ಲಿ ಮಾಡ್ಬೇಕು ಅಂತ ಇದೀವಿ. ಇದು ಎಲ್ಲವನ್ನೂ ಸಹ ಅರಸು ಅಸೋಸಿಯೇಷನ್ ಬೆಂಗಳೂರು ಹಮ್ಮಿಕೊಳ್ತಾ ಇದೆ.
ಓಕೆ
ಅದರಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಎಲ್ಲಾ ಕಾರ್ಯಕ್ರಮದಲ್ಲಿ Mysore ಒಂದು ಸಂಸ್ಥಾನದ ವಂಶಸ್ಥರು ಯಾರಿದ್ದಾರೆ ಅವ್ರು ಕೈ ಜೋಡಿಸ್ತಾ ಇದ್ದಾರೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಜಯಂತಿನಲ್ಲಿ ರಾಜಮಾತಾ ಪ್ರಮೋದಾದೇವಿ ಒಡೆಯರ್ ಅವರು ತಮ್ಮದೇ ಆದಂತಹ ಒಂದು ಕಾಣಿಕೆಯನ್ನು ಅದಕ್ಕೆ ನೀಡಿದ್ರು. ಇವತ್ತಿನ ದಿವಸ ಈ ಒಂದು Jayachamaraja Wodeyor ಸ್ಟ್ಯಾಚು ಪುನರುತ್ಥಾನದಲ್ಲಿ ಆ ಜಯಚಾಮರಾಜ ಒಡೆಯರ್ ಅವರ ಪುತ್ರಿಯರು, ರಾಜ್ಕುಮಾರಿಯರು ಅವರು ಶ್ರೀಮತಿ ಶ್ರೀಮತಿ ಕಾಮಾಕ್ಷಿ ದೇವಿ ಒಡೆಯರ್ ಹಾಗೂ ಶ್ರೀಮತಿ ಇಂದ್ರಾಕ್ಷಿ ದೇವಿ ಒಡೆಯರ್ ಅವರು ಅವರದೇ ಆದ ರೀತಿನಲ್ಲಿ ಒಂದು ಕೊಡುಗೆಯನ್ನ ನೀಡಿದ್ದಾರೆ. ಇದನ್ನ ಒಂದು ರೆನೋವೇಷನ್ ಆಗಿದೆ. ಆ ಆ ಒಂದು ಕನ್ಸರ್ವೇಷನ್ ಆಗಿರ್ತಕ್ಕಂತಹ ಈ ಒಂದು ಕಾಲಘಟ್ಟದಲ್ಲಿ ನನಗೆ ಏನ್ ಅನ್ಸುತ್ತೆ ಅಂದ್ರೆ, ಇತಿಹಾಸ ಮತ್ತೆ ರಿಕ್ರಿಯೇಟ್ ಆಗ್ತಾ ಇದೆ ಅಂತ ಹೇಳಿ ಹೇಳೋದಕ್ಕೆ ಒಂದು ತುಂಬಾನೇ ಖುಷಿ ಆಗುತ್ತೆ. I feel really proud, I am very happy.
okay Ma'am, ಇವರಾಗ ಕೊಡುಗೆ ಬಗ್ಗೆ ಹೇಳಿ ಮೇಡಮ್.
ಈಗ ಜಯಚಾಮರಾಜ ಒಡೆಯರ್ ಅಂತ ಹೇಳಿದಾಗ ಇವರು ಕಡೆ ಮಹಾರಾಜರು, ಇಪ್ಪತ್ತೈದನೇ ಮಹಾರಾಜರು ಇವರು. ಇವರು ಬಹಳ ಸೀಮಿತ ಅವಧಿಯಲ್ಲಿ ಆಳ್ವಿಕೆಯನ್ನ ಮಾಡ್ತಕ್ಕಂತಹದ್ದು. ಅದ್ರ ಜೊತೆಗೆ ಇನ್ನೊಂದು ಏನು ಅಂದ್ರೆ, ಅನೇಕ ರೀತಿಯಾದಂತಹ ರಾಜಕೀಯ ಒಂದು what to say challenges ಇದ್ದಂತಹ ಒಂದು ಸಮಯ ಅದು. ಅಷ್ಟು ಒಂದು ಚಾಲೆಂಜಸ್ ಇದ್ರೂನು ಸಹ ಜಯಚಾಮರಾಜ ಒಡೆಯರ್ ಅವರ ಕೊಡುಗೆ ಅಸಾಮಾನ್ಯವಾದದ್ದು. ಅದನ್ನ ಹೇಳೋದಕ್ಕೆ ಒಂದು ಐದ್ ನಿಮಿಷ ಹತ್ತು ನಿಮಿಷದಲ್ಲಿ ಸಾಧ್ಯ ಆಗಲ್ಲ. ಆದ್ರೆ ಹೇಳೋದೇನು ಅಂತಂದ್ರೆ, ಆಡಳಿತ ಅವ್ರ ಕೈಯಲ್ಲಿ ಇಲ್ಲದೆ ಇರಬಹುದು, ಆದ್ರೆ ಇರತಕ್ಕಂತಹ ನಿರ್ದಿಷ್ಟವಾದಂತಹ ಒಂದು ಲಿಮಿಟೆಡ್ ಪವರ್ ನಲ್ಲಿ ಅವರು ಬೇಕಾದಷ್ಟು ಕೊಡುಗೆಯನ್ನ ಸಂಗೀತ ಕ್ಷೇತ್ರದಲ್ಲೇ ಆಗ್ಲಿ, ಅಥವಾ ಸಾಹಿತ್ಯ ಕ್ಷೇತ್ರದಲ್ಲೇ ಆಗ್ಲಿ, ಅಥವಾ ಒಂದು ಭಾಷೆಯನ್ನ ಪುನರುತ್ಥಾನಗೊಳಿಸೋದ್ರಲ್ಲಾಗ್ಲಿ ಅವ್ರದೇ ಆದಂತಹ ಕೊಡುಗೆಯನ್ನ ನೀಡಿದ್ದಾರೆ. ಅವರನ್ನ ಖಂಡಿತವಾಗಿಯೂ ಇತಿಹಾಸ ಸ್ಮರಿಸ್ಬೇಕು. ಯಾಕೆ ಅಂದ್ರೆ ಈ ಒಂದು ಡೆಮಾಕ್ರಸಿ ಅಂತ ನಾವೇನ್ ಹೇಳ್ತೀವಿ, ಪ್ರಜಾಪ್ರಭುತ್ವವನ್ನ ಎತ್ತಿ ಹಿಡಿಯುವುದರಲ್ಲಿ ಮೊದಲನೇ ಧೀಮಂತ ಮಹಾರಾಜರಾಗಿ ಅವರು ಕಂಡು ಬಂದಿರೋದ್ರಿಂದ ಅವರನ್ನ ಇವತ್ತು ನಾವು ಸ್ಮರಣೆ ಮಾಡ್ತಾ ಇದ್ದೇವೆ. ಎಂದೆಂದಿಗೂ ಇತಿಹಾಸ ಪುಟದಲ್ಲಿ ಅಜರಾಮರರಾಗಿ ಉಳಿತಕ್ಕಂತಹ ಶ್ರೇಷ್ಠ ಮಹಾರಾಜರು ಶ್ರೀ Jayachamaraja Wodeyor ಬಹದ್ದೂರ್.
ಪಾರಂಪರಿಕ ವಾಸ್ತುಶಿಲ್ಪ ತಜ್ಞರಾದಂತಹ ಪ್ರೊಫೆಸರ್ ಯಶಸ್ವಿನಿ ಶರ್ಮಾ ಮೇಡಮ್ ಅವರಿದ್ದಾರೆ. ಇದ್ರನ್ನ ನಮ್ಮ ಜಯಚಾಮರಾಜೇಂದ್ರ ಒಡೆಯರ್ ಅವರ ಅಳಿಯ ರಾಜಚಂದ್ರ ಅವ್ರಿಗೆ ನಾವು ಪತ್ರ ಕೊಟ್ಟಾಗ ಅವರು ಒಪ್ಕೊಂಡು ಮೂರೇ ದಿನದಲ್ಲಿ ಕೆಲಸ ಮಾಡಿದ್ರು. ಆ ಒಂದ್ ಸಂದರ್ಭದಲ್ಲಿ ಈ ಕೆಲಸ ಅವ್ರಿಗೆ ಬಂತು. ಮೂರ್ ದಿನದಲ್ಲಿ ಮೇಡಮ್ ಹೇಗಿತ್ತು ಚಾಲೆಂಜಸ್ ಇದನ್ನ ನೀವು ಮಾಡೋದು? ಯಾಕಂದ್ರೆ ಇದು ಬ್ಯುಸಿ ಏರಿಯಾ, ಮಾರ್ಕೆಟ್ ಇದೆ, ಬಸ್ಗಳು ಓಡಾಡುತ್ತೆ, ಹೇಗ್ ಕೆಲಸ ಮಾಡಿಸ್ರೆ? ಆ ಚಾಲೆಂಜ್ ಹೇಗಿತ್ತು ಮ್ಯಾಮ್?
ಒಂದು ಕಳಾಸಿಪಾಳ್ಯದಲ್ಲಿ ಇರೋದು ನಮ್ಗೆ ಗೊತ್ತಿರ್ಲಿಲ್ಲ. ರಾಜಚಂದ್ರ ಅವ್ರು ಹೇಳಿದ್ಮೇಲೆ ಗೊತ್ತಾಯ್ತು ಇದು ಇಲ್ಲಿದೆ, ಇದನ್ನ ಒಂದು ನಾವು ಸಂರಕ್ಷಣೆ ಮಾಡ್ಬೇಕು ಅಂತ.
ಹಾ ಓಕೆ ಓಕೆ
ಸುಮಾರು ಬಣ್ಣ ಬಳ್ದ್ಬಿಟ್ಟಿದ್ರು.
ಹಾ
ಆಮೇಲೆ ನೀವೇ ನೋಡಿರ್ತೀರ ನೆಟ್ ಅಲ್ಲಿ ಪಿಜನ್ ವೇಸ್ಟ್ ಇದೆಲ್ಲ ಇತ್ತು, ಸ್ವಲ್ಪ ವೆಜಿಟೇಷನ್ ಇತ್ತು ಕ್ಲಿಯರ್ ಮಾಡೋದು.
ಹೌದು ಹೌದು okay
so ಬಣ್ಣ ಎಲ್ಲ ತೆಗೆದು ಮುಂಚೆ ಏನೇನ್ ಹಾಕಿತ್ತು ಆ layers ಎಲ್ಲ ತೆಗೆದು first statue restore ಮಾಡಿ, ಮಂಟಪ ರೆಸ್ಟೋರ್ ಮಾಡಿ, ಆಮೇಲೆ Mysore ಲ್ಲಿ ಯಾವ ತರ ಇದೆ ನಮ್ಗೆ circles ಯಾವ ತರ ಇದೆ ಅದನ್ನ ಒಂದು ಮನ್ಸಲ್ಲಿ ಇಟ್ಕೊಂಡು ಇದಕ್ಕೆ ಒಂದು ಅದೇ ತರದ ಬಣ್ಣ ಅದೇ ತರದ ಶೈಲಿಯಲ್ಲಿ ಬರ್ಬೇಕು ಅಂತ ಮಾಡಿದ್ದು.
okay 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 okay
ನಮ್ಮ ವರ್ಕರ್ಸ್ ತುಂಬಾ ಒಂದು ನಿಷ್ಠೆಯಿಂದ ಮಾಡಿದ್ದಾರೆ. ಅವ್ರ conservation ಅಲ್ಲೇ ಮಾಡೋದ್ರಿಂದ, restoration ವರ್ಕೇ ಮಾಡೋದ್ರಿಂದ ಅವ್ರಿಗೆ ಜಾಸ್ತಿ ನಾವು ಹೇಳ್ಬೇಕಾಗ್ಲಿಲ್ಲ.
okay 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 fine ma'am. ಇವತ್ತು ಮೇಡಮ್ ಬಂದು ಈ ಒಂದು ರಿಸ್ಟೋರೇಷನ್ ವರ್ಕ್ ಮಾಡ್ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ಜಯಚಾಮರಾಜೇಂದ್ರ ಒಡೆಯರ್ ಅವರ ಆಶೀರ್ವಾದ ಇರಲಿ ಅಂತ ನಾವು ಕೇಳ್ಕೊಂತೀವಿ.
ನಮ್ಮ ಮಹಾರಾಜ ಅವಕಾಶ ಕೊಟ್ಟಿದ್ದಾರೆ.
ಖಂಡಿತ ಹೌದು.
ಈ ಒಂದು ಆ ಕೆಲಸ, ಈ ಒಂದು ನವೀಕರಣ ಮಾಡುವಂತ ಒಂದು ಕೆಲಸ ನಮ್ಮ ಸಂಸ್ಥೆಯಾದಂತಹ ರಿವೈವಲ್ ಹೆರಿಟೇಜ್ ಹಬ್ ಪರಂಪರೆ ಪುನರುತ್ಥಾನ ವಿದ್ಯಾಕೇಂದ್ರದ ವತಿಯಿಂದ ಆದಂತಹ ಒಂದು ಚಿಕ್ಕದಾದಂತಹ ಒಂದು ಸಣ್ಣ ಸೇವೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಅಂದ್ರೆ ನಮ್ಮಿಂದ ಆಗಿದ್ದು ಅಂತಲ್ಲ, ಅವರೆಲ್ಲರೂ ಸಹ ಮಾಡಿರುವಂತದ್ದು. ಮೂರು ದಿನದಲ್ಲಿ, ಕೇವಲ ಮೂರೇ ಮೂರು ದಿನದಲ್ಲಿ ಈ ಒಂದು ನವೀಕರಣ ಕಾರ್ಯವನ್ನ ಮುಗಿಸಿ ಇನ್ನೂ ಸಾಕಷ್ಟು ಕೆಲಸಗಳು ಬಾಕಿ ಇದೆ. ಪೇಂಟಿಂಗ್ ಎಲ್ಲ ಚೇಂಜ್ ಮಾಡಿ ನೂರ ಆರನೆಯ ಒಂದು ಜನ್ಮದಿನೋತ್ಸವವನ್ನ ಇವತ್ತು ನಾವು ಆಚರಣೆ ಮಾಡಿದೀವಿ. ಇನ್ನು ಮುಂದೆ ಇದನ್ನ ನಡ್ಸ್ಕೊಂಡು ಹೋಗುವಂತದ್ದು ನಮ್ಮ ನಮ್ಮ ಎಲ್ಲ ಜನರಿಗೂ ಮತ್ತು ಈ ಒಂದು ಪುತ್ಥಳಿಯನ್ನ ಸ್ಥಾಪನೆ ಮಾಡಿದಂತ ವಂಶಸ್ಥರು ಜೊತೆಗೆ ನಮ್ಮೆಲ್ಲರೂ ನಮ್ಮೆಲ್ಲರ ಒಂದು ಕಾರ್ಯ ಆಗಿರುತ್ತೆ ಅನ್ನೋದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.